ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾವಿಲ್ಲಿ ಶಿವನ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಪೂಜೆ ತುಂಬ ಜೋರಾಗಿದೆ. ನಾವು ಇಲ್ಲಿ ಹೊರಗಡೆ ಪೂಜೆ ಮಾಡಿಕೊಂಡು ಹಾಗೆ ಒಳಗಡೆ ಹೋಗಿ ಪೂಜೆ ಮಾಡಿಸಿದ್ವಿ. ಕಾಯಿ ಒಡೆದು ಇಲ್ಲೇ ಊದಿನ ಕಡ್ಡಿ ಬೆಳಗ್ತಾ ಇದ್ದೀವಿ. ಒಳಗಡೆ ತಗೊಂಡು ಹೋಗಂಗಿಲ್ಲ. ಇಲ್ಲಿ ಒಳಗಡೆ ಹೋಗಿ ಪೂಜೆ ಮಾಡಿಸಿದ್ವಿ. ಇಲ್ಲಿ ಒಳಗಡೆ ಏನು ಊದಿನ ಕಡ್ಡಿ ಅಥವಾ ಕಾಯಿ ಏನೂ ಹೊಡೆಯೋ ಹಾಗಿಲ್ಲ. ಹಾಗಾಗಿ ಹೊರಗಡೆನೇ ಎಲ್ಲ ಪೂಜೆ ಮಾಡಿಸ್ಕೊಂಡು ಒಳಗಡೆ ಹೋಗಬೇಕು. ಹಾಗೆ ಇಲ್ಲಿ ಕೆಳಗಡೆ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಗ ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ.
ಶಿವಲಿಂಗ ಪ್ರತಿಷ್ಠಾಪನೆ ಮಾಡ್ಸಾರೆ ನಾಳೆ.
ಇಲ್ಲಿ ಬೆಳಗ್ಗೆನೇ ಹೋಮ ಪೂಜೆ ಎಲ್ಲ ಮುಗ್ದಿದೆ. ನಾವು ಈಗ ಸುಮಾರು 12 ಗಂಟೆ ಆಗಿತ್ತು. ಆಗ್ತಾನೆ ಬಂದಿದ್ವಿ. ಅಷ್ಟೊತ್ತಿಗೆಲ್ಲ ಪೂಜೆ ಮುಗ್ದಿತ್ತು. ಅಲ್ಲಿ ಮೇಲ್ಗಡೆ ಕಾಣ್ತಿದೆಯಲ್ವ, ಅಲ್ಲೇ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿದರು. ಇಲ್ಲಿ 9 ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೇ ಆ ಶಿವಲಿಂಗಗಳು. ಪೂಜೆ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ಕೆಳಗಡೆನೂ ಒಂದು ಶಿವಲಿಂಗ ಇದೆ, ಅದು ಮೊದಲಿಗೆ ಇತ್ತು. ಆದರೆ ಈಗ ಮೇಲ್ಗಡೆನೂ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ರಂಗೋಲಿಯಿಂದ ಶಿವ ಮತ್ತು ಗಣೇಶನ ಚೆನ್ನಾಗಿ ಬಿಡಿಸಿದ್ದಾರೆ. ಎಷ್ಟೊಂದು ಜನ ಬಂದಿದ್ದರು ಈ ಪೂಜೆಗೆ. ರಾತ್ರಿ ಎಲ್ಲ ಭಜನೆ ಎಲ್ಲ ಹೇಳ್ತಾಯಿದ್ರು. ಇಲ್ಲೇ ಹೋಮ ಎಲ್ಲ ಮಾಡಿಸಿದ್ರು. ಬೆಳಗ್ಗೆನೇ ಎಲ್ಲ ಮುಗ್ದಿತ್ತು ಪೂಜೆ ಇದು. ಹಾಗೆ ಇಲ್ಲೇ ಪಕ್ಕದಲ್ಲಿರೋ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇಲ್ಲಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಹಾಗೆ ಪ್ರಸಾದ ಇತ್ತು. ಪ್ರಸಾದ ತಗೊಂಡು ಏನೆಲ್ಲ ಪ್ರಸಾದ ಮಾಡಿದ್ರು ಅಂತ ನೀವೇ ನೋಡಿ. ಇಷ್ಟೆಲ್ಲ ಪ್ರಸಾದ ಇತ್ತು. ಪ್ರಸಾದ ತಿಂದು ಹಾಗೆ ಎಲ್ಲ ಒಂದೆರಡು ಫೋಟೋ ತೆಗೆಸ್ಕೊಂಡು ಮನೆಗೆ ಬಂದ್ವಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆತಂದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ.